Hi friends, welcome to Unboxing Kannada. ನಾನೇ ಇವತ್ತು ಕರೋಲ್ ಬಾಗಲ್ಲಿ, ದೆಹಲಿಯ ಕರೋಲ್ ಬಾಗಲ್ಲಿದ್ದೇನೆ. ನಾನು ಲಾಸ್ಟ್ ಟೈಮ್ ಬಂದಾಗ ಇಲ್ಲಿ ಒಂದು ವಿಡಿಯೋ ಮಾಡಿದ್ದೆ ಸೇವಕ್ ಕಾರ್ ಅಂತ ಹೇಳುವಂತಹ ಒಂದು ಕಾರ್ ಡೀಲರ್ ಬಗ್ಗೆ. ಅಂದರೆ ಇವತ್ತು ಕೂಡ ನಾನು ವಾಪಸ್ ಇಲ್ಲಿ ಸೇವಕ್ ಕಾರ್ಸಿಗೆ ಬಂದಿರುವಂಥದ್ದು. ಸೇವಕ್ ಕಾರ್ಸ್ ಅಂತ ಹೇಳಬೇಕಾದ್ರೆ ಕರೋಲ್ ಬಾಗಲ್ಲಿರುವಂತಹ ಸೇವಕ್ ಕಾರ್ಸ್ ಹಾಗೂ ಸೇವಕ್ ಕಾರ್ ಆಕ್ಸೆಸರೀಸ್ ಶಾಪ್ ಅಕ್ಕಪಕ್ಕದಲ್ಲಿರುವಂಥದ್ದು. ಇಲ್ಲಿ ಹಲವು ಡೀಲರ್ಗಳಿದ್ದಾರೆ. ಬಟ್ ನಾನು ಇಲ್ಲಿ ಲಾಸ್ಟ್ ಟೈಮ್ ವಿಡಿಯೋ ಮಾಡಿದ್ದಕ್ಕೆ ಇಲ್ಲಿ ಹಲವರು ಇಲ್ಲಿಂದ ಬಂದು ಎನ್ಕ್ವೈರಿ ಮಾಡಿದ್ರು. ಬಟ್ ಒಬ್ಬರು ನಮ್ಮ ಮಂಗಳೂರಿನವರು ಒಬ್ಬರು ಒಂದು ಇನೋವಾ ಕಾರನ್ನು ಕೂಡ ತಗೊಂಡು ಹೋದ್ರು. ನಾನು ಅವರಲ್ಲಿ ಮಾತನಾಡಬೇಕಾದ್ರೆ ಅವರು ನನ್ನಲ್ಲಿ ಹೇಳಿದರು, ನನಗೇನು ಗಾಡಿ ಚೆನ್ನಾಗಿರುವಂಥ ಗಾಡಿ ಸಿಕ್ತು, ಇಲ್ಲಿ ಬಂದಾಗ ಮೀಟ್ರನ್ನು ಟ್ಯಾಂಪರ್ ಮಾಡದೇ ಇರುವಂತಹ ಗಾಡಿ ಸಿಕ್ತು. ಯಾಕಂದರೆ ಕೆಲವರು ಗಾಡಿ ಕಡಿಮೆ ಓಡಿದೆ ಅಂತ ಹೇಳ್ಕೊಂಡು 1 ಲಕ್ಷ 2 ಲಕ್ಷ ಓಡಿರೋ ಗಾಡಿನ ಕಡಿಮೆ ಮಾಡ್ಕೊಂಡು 50-60 ಸಾವಿರ ಓಡಿರೋ ಹಾಗೆ ಮೀಟರ್ ಟ್ಯಾಂಪರ್ ಮಾಡ್ತಾರೆ, ಮೀಟರ್ನ ಹೊಡಿತಾರೆ. ಇಲ್ಲಿ ಆ ರೀತಿ ಇದ್ರೂ ಓಪನ್ ಆಗಿ ಹೇಳ್ತಾರೆ, ನಿಮಗೆ ಇಷ್ಟೇ ಕಿಲೋಮೀಟರ್ ಓಡಿರುವಂಥದ್ದು, ನಾವು ಸರ್ವಿಸ್ ರೆಕಾರ್ಡ್ ಇಲ್ಲದೆ ಇರುವಂತಹ ಗಾಡಿನ ಇಲ್ಲಿ ಮಾರಾಟ ಮಾಡೋದಿಲ್ಲ ಅಂತ ಹೇಳ್ಕೊಂಡು. ಅದಕ್ಕಾಗಿ ನಾನು ಇವತ್ತು ವಾಪಸ್ ಇವರ ಹತ್ರನೇ ಬಂದಿದ್ದೀನಿ. ಯಾಕಂದ್ರೆ ಲಾಸ್ಟ್ ಟೈಮ್ ಬಂದಾಗ ಹಲವರು ನನಗೆ ಇಲ್ಲಿದ್ದು ಪಾಸಿಟಿವ್ ರಿವ್ಯೂ ಕೊಟ್ಟರು. ಅದಕ್ಕಾಗಿ ಇವತ್ತು ಇವರಿಂದಾನೇ ಯಾವುದೆಲ್ಲ ಹೊಸ ಹೊಸ ಗಾಡಿಗಳು ಬಂದಿವೆ ಅಂದ್ರೆ, ಇವರು ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿ ಏಳೆಂಟು ಗಾಡಿಗಳನ್ನು ಮಾತ್ರ, ಯಾವುದೇ ಇಲ್ಲಿ ಹೆಚ್ಚಿನವರು ಕೂಡ ಇದೇ ರೀತಿ ಮಾಡುವಂಥದ್ದು, ಏಳೆಂಟು ಗಾಡಿಗಳನ್ನ ಎದುರಲ್ಲಿ ಇಟ್ಟಿರ್ತಾರೆ. ಇನ್ನು ಗಾಡಿಗಳು ಬೇಕಂದ್ರೆ ಅಂದ್ರೆ ತುಂಬಾ ಡೀಲರ್ಗಳ ಕೈಲಿರುತ್ತೆ ಆ ಗಾಡಿಗಳು. ಓನರ್ಗಳ ಕೈಯಿಂದ ನೇರವಾಗಿ ತಗೊಂಬಂದು ಯಾವುದಾದ್ರೂ ಪಾರ್ಕಿಂಗ್ ಲಾಟಲ್ಲಿ ಇಟ್ಟಿರ್ತಾರೆ. ಅಲ್ಲಿಂದ ನಾವು ಹೋಗಿ ಗಾಡಿನ ವಿಡಿಯೋ ಮಾಡ್ಕೊಂಡು ಬರ್ಬೇಕಾಗತ್ತೆ. ಇಲ್ಲಾಂದ್ರೆ ನಾವು ನೇರವಾಗಿ ಹೋಗಿದ್ರೆ ಅವರ ಪಾರ್ಕಿಂಗ್ ಲಾಟ್ಗೆ ಹೋದ್ರೆ ಆಯ್ತು. ಇಲ್ಲಿ ಇದೇ ರೀತಿ ಇವತ್ತು ನನ್ನ ಬ್ಯಾಕಲ್ಲಿ ಎಕೋಸ್ಪೋರ್ಟ್ ಒಂದಿದೆ, SX4 ಒಂದಿದೆ, ಎರ್ಟಿಗಾ ಇದೆ, ಸೆಲೆರಿಯೋ ಇದೆ, ಕಿಯಾ ಇದೆ, ಕಿಯಾ ಸೋನೆಟು, ಈ ರೀತಿ ಹಲವು ಗಾಡಿಗಳಿವೆ. ಎಲ್ಲ ಗಾಡಿಗಳ ಬಗ್ಗೆ ನಾನು ನಿಮಗೆ ಡೀಟೇಲ್ ಆಗಿ ರಿವ್ಯೂ ಮಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋನ ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಬನ್ನಿ. ಸೇವಕ್ ಕಾರ್ಸ್ನ ಇಲ್ಲಿ ಮಾಲಕರಾದಂತಹ ಅವರು ಗಿರಿ ನಮ್ಮ ಜೊತೆಗಿದ್ದಾರೆ, ಮಾತನಾಡೋಣ ಬನ್ನಿ.
Giri.
ಇದೊಂದು ಫಸ್ಟ್ ನಾನು ಹುಡುಕ್ತಾ ಇರುವಂಥದ್ದು ಈ ಒಂದು Ford EcoSport 2018 model ಇದು, top end titanium, Push button start ಬರುವಂತಹ ಟೈಟಾನಿಯಂ ಮಾಡೆಲ್ ಇದು.
Owner. 18 model. Titanium push button.
ಇದರಲ್ಲಿ 6 ಏರ್ ಬ್ಯಾಗ್ ಬರುತ್ತೆ. ಇದು sir running
Running 90,000 with service record.
okay 90,000 ಅಂದ್ರೆ 90,000 ಸರ್ವಿಸ್ ರೆಕಾರ್ಡ್ ಇದೆ ಇದು. ಯಾಕಂದ್ರೆ ಈಗ ನಾವು ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಡೀಲರ್ಗಳ ಹತ್ರ ಹೋದ್ರು ಕೆಲವರು ಜೆನ್ಯೂನ್ ರಿವ್ಯೂ ಹೇಳ್ತಾರೆ, ಕೆಲವರು ಅದರಲ್ಲಿ ಸ್ವಲ್ಪ ಕಡಿಮೆ ಮಾಡಿರುವಂಥದ್ದನ್ನು ಕೂಡ ಹೇಳ್ತಾರೆ. ಬಟ್ ಇಲ್ಲಿ ರೇಟ್ ಸ್ವಲ್ಪ ಜಾಸ್ತಿ ಹೇಳಿದ್ರು, ಕೆಲವರು ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ಹೇಳಿದ್ರು ರೇಟ್ ಜಾಸ್ತಿ ಆಯ್ತು, ಹಾಗಾಯ್ತು ಹೀಗಾಯ್ತು. ಹಲವರು ಹೇಳ್ತಾ ಇದ್ರು ಡೆಲ್ಲಿಯಲ್ಲಿ ಕಾರುಗಳಿಗೆ ರೇಟ್ ಕಡಿಮೆ ಇದೆ ಅಂತ ಹೇಳೋದನ್ನ. ಬಟ್ ಕಡಿಮೆ ಇದೆ ಇಲ್ಲ ಅಂತ ಹೇಳಲಿಕ್ಕೆ ಇಲ್ಲ. ನಿಮಗೆ 1 ಲಕ್ಷ ರೂಪಾಯಿಯಿಂದ ವ್ಯಾಗನರ್ ಸ್ಟಾರ್ಟ್ ಆಗ್ತಾ ಇದೆ. 2010-11 ಮಾಡಲ್ ಇದು 1 ಲಕ್ಷ ರೂಪಾಯಿಂದ ಸ್ಟಾರ್ಟ್ ಆಗ್ತಾ ಇದೆ. ಅದೇ ವ್ಯಾಗನರ್ಗೆ 1,60,000 70,000 ಇದೆ. ಯಾಕಂದ್ರೆ ಗಾಡಿಯಲ್ಲಿರುವಂತಹ ಗಾಡಿಯ ಕಂಡೀಷನ್ ಮೇಲೆ ಇರುತ್ತೆ, ಅದು ಗಾಡಿಯಲ್ಲಿರುವಂತಹ ಮಾಡೆಲ್ ಮೇಲೆ ಇರುತ್ತೆ, ಗಾಡಿಯಲ್ಲಿರುವ RC owner ಮೇಲೆ ಇರುತ್ತೆ, ಗಾಡಿ ಓಡಿರುವ ಕಿಲೋಮೀಟರ್ ಮೇಲೆ ಇರುತ್ತೆ. ಎಲ್ಲ ಕ್ಯಾಲ್ಕುಲೇಟ್ ಮಾಡಿಕೊಂಡು ಅದರ ಪ್ರೈಸ್ ಡಿಫ್ರೆನ್ಸ್ ಬರುವಂಥದ್ದು. ಈಗ 2018 ಮಾಡೆಲ್, 2018 ಮಾಡೆಲ್ ಅಲ್ಲಿ ನಿಮಗೆ ಟೈಟಾನಿಯಂ ವೇರಿಯಂಟ್ ಇದು, ಪುಷ್ ಬಟನ್ ಸ್ಟಾರ್ಟ್ ಇರುವಂತಹ ಮಾಡೆಲ್, ಅಂದ್ರೆ 6 ಏರ್ ಬ್ಯಾಗ್ಸ್ ಬರುತ್ತೆ ಇದರಲ್ಲಿ.
तो अपने ही बना कर डालता है ना।
ಇದು ನೋಡಿ, ಈ ಒಂದು ಗಾಡಿನಲ್ಲಿ ನೋಡಿ, ಇದು 92,976 ಕಿಲೋಮೀಟರ್ ರನ್ನಿಂಗ್ ಆಗಿರುವಂತದ್ದು. ಡೀಸೆಲ್ ವೆಹಿಕಲ್ ಇದು. ನಿಮಗೆ ಫುಲ್ ಅಂದ್ರೆ ಫುಲ್ ಆಪ್ಷನ್ ಇರುವಂತಹ ಗಾಡಿ ಇದು. ಇಂಟೀರಿಯರ್ ಕೂಡ ಅಷ್ಟೇ ನೀಟ್ ಆಗಿದೆ.
इसके अलावा तो कोई नहीं बनाया था। एक बार तो।
ಇದು ಅಂದ್ರೆ ಜೆನ್ಯೂನ್ ವೆಹಿಕಲ್ ಇದು. ಯಾವುದೇ ಕಾರಣಕ್ಕೂ ಇದರಲ್ಲಿ ನಿಮಗೆ ಟ್ಯಾಂಪರಿಂಗ್ ಆಗಿರೋದಾಗಿರ್ಬೋದು ಯಾವುದೂ ಇಲ್ಲ. ಅಷ್ಟೊಂದು ನೀಟಾಗಿ ಇದನ್ನ ಮೇಂಟೈನ್ ಮಾಡ್ಕೊಂಡಿದ್ದಾರೆ. ಅದಂದ್ರೆ ನೋಡಿ, ಇಲ್ಲಿ ಸೇವಕ್ ಕಾರ್ ಇಂಡಿಯಾ ಅಂತ ಹೇಳುವಂತ ಒಂದು ಶಾಪ್ ಮತ್ತು ಸೇವಕ್ ಕಾರ್ಸ್ ಅಂತ ಹೇಳುವಂಥದ್ದು, ಅಂದ್ರೆ ಆಕ್ಸೆಸರೀಸ್ ಮತ್ತು ಸೆಕೆಂಡ್ಸ್ ಶೋರೂಮ್ ಎರಡ್ದು ನಾನು ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ದೆ ಆಲ್ರೆಡಿ. ಎರಡು ವಿಡಿಯೋ ಅದರಲ್ಲೇ ಹಾಕಿದ್ದೆ. ಇದರಲ್ಲಿ ಸೇವಕ್ ಕಾರ್ ಆಕ್ಸೆಸರೀಸ್ ಬಗ್ಗೆ ಎರಡು ವಿಡಿಯೋ ಹಾಕಿದ್ದೆ ಇವರ ಶಾಪ್ ಇದು. ಬಟ್ ಅದರ ಪಕ್ಕದಲ್ಲಿರುವಂಥದ್ದು ಇವರೇ, ಅದು ಅದರ ಮೇನ್ ಓನರ್ ಇವರು, ಇವರ ಜೊತೆಗೆ ಇರುವಂತವ್ರು. ನೆಕ್ಸ್ಟ್ ನಮ್ಮ ಹತ್ರ ಇರುವಂತದ್ದು ಸೆಲೆರಿಯೋ. ಸೆಲೆರಿಯೋ ಅಂತ ಹೇಳ್ಬೇಕಾದ್ರೆ 2021.
21 model. हाँ।
ಓಕೆ, 21 ಮಾಡೆಲ್ ಇದು.
CNG on, CNG on paper.
Okay, CNG ಇದೆ, ಮ್ಯಾನುವಲ್ ಟ್ರಾನ್ಸ್ಮಿಷನ್ ಇದು, single owner sir. Running?
Running 65,000.
65,000, okay, with record.
With record.
With record 65 running ಆಗಿರುವಂತಹ ವೆಹಿಕಲ್ ಇದು. ಇವರ ಹತ್ರ ಇರೋದೆಲ್ಲ ಇದೆಲ್ಲ ಸಿಂಗಲ್ ಓನರ್ ಗಾಡಿಗಳೇ ಇವರಲ್ಲಿ ಮ್ಯಾಕ್ಸಿಮಮ್ ಇರುವಂತದ್ದು. ಜೊತೆಗೆ ಜೆನ್ಯೂನ್ ರೆಕಾರ್ಡ್ಸ್, ಅಂದ್ರೆ ಸರ್ವಿಸ್ ರೆಕಾರ್ಡ್ ಇರುವಂತದ್ದು, ಸರ್ವಿಸ್ ಹಿಸ್ಟ್ರಿ ಇರುವಂತಹ ಗಾಡಿಗಳು ಮಾತ್ರ ಇವರು ಮಾರಾಟ ಮಾಡುವಂತದ್ದು. ಇದು ನೋಡಿ, ಇದು 65 ಓಡಿರುವಂತಹ ಗಾಡಿ ಇದು, 2021 model. Sir, price?
Price ये 4.5 asking.
Okay, 4,50,000 ಕೇಳ್ತಾ ಇದ್ದಾರೆ. ಅಷ್ಟನ್ನು ಕೊಡ್ಬೇಕಂತ ಹೇಳೋದಲ್ಲ, ಬಟ್ ಅದು ಇವರ ರೇಟ್. ಇಲ್ಲಿ ಬಂದಾಗ ಅಂದ್ರೆ ನಮ್ಮ ರೇಟಲ್ಲಿ ನಮ್ಮ ಊರಲ್ಲಿ ಕೂಡ ಆ ರೇಟಲ್ಲಿ ನಮ್ಮ ಊರಲ್ಲಿ ಸಿಗತ್ತೆ ಗಾಡಿ, ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಕೆಲವೊಂದು ಕಂಡೀಷನ್ ಮೇಲೆ ಇರುತ್ತೆ, ರೇಟ್ ತುಂಬಾನೇ ಕಡಿಮೆ ಬರ್ಬೋದು. ಇವರು ಅಷ್ಟು ಹೇಳಿದ್ರು ಅಂತ ತಿಳ್ಕೊಂಡು ಅಷ್ಟೇ ಕೊಡ್ಬೇಕಾಗೇನಿಲ್ಲ.
S Cross.
ಇದು ನಾನು ಲಾಸ್ಟ್ ಟೈಮ್ ವಿಡಿಯೋ ಮಾಡಿದ್ದೆ, S Cross.
17 model.
2017 model. Sir, price?
Price 5 lakh rupees, 5 lakh rupees.
5 lakh ರೂಪಾಯಿ ಹೇಳ್ತಾ ಇದ್ದಾರೆ. 2017 model, single owner vehicle ಇದು. ರನ್ನಿಂಗ್?
ರನ್ನಿಂಗ್ 80,000.
80,000 ಚೇಂಜ್ ಓಡಿರುವಂತಹ ಗಾಡಿ ಇದು. ಇದೊಂದು ನೋಡಿ, ನನ್ನ ಪಕ್ಕದಲ್ಲಿರುವಂತದ್ದು ಎರ್ಟಿಗಾ, 2018 ಮಾಡಲು, VDI. ನಿಮಗೆ VDI ಅಂದ್ರೆ ಸ್ಟೇರಿಂಗ್ ಕಂಟ್ರೋಲ್ ಕೂಡ ಬರುತ್ತೆ ಇದರಲ್ಲಿ. ಸಿಂಗಲ್ ಓನರ್ ಕಾರ್ ಇದು, ಹೈಬ್ರಿಡ್ ಕಾರ್ ಇದು. ನಿಮಗೆ ಇದು ಕೂಡ ಬೆಸ್ಟ್ ಪ್ರೈಸ್ ಅಂತ ಹೇಳ್ತಾ ಇದ್ದಾರೆ. 6.5 ಲಕ್ಷ ಹೇಳ್ತಾ ಇದ್ದಾರೆ. 6.5 ಲಕ್ಷ ಜಾಸ್ತಿ ಆಯ್ತು ನನ್ನ ಲೆಕ್ಕದಲ್ಲಿ. ಆದ್ರೆ ಕಡಿಮೆಗೆ ಕೇಳ್ಬಹುದು ಬಂದು. ಇವರು ಹೇಳ್ತಾರೆ ಅಂತ ತಿಳ್ಕೊಂಡು ನಾವು ಯಾವುದೇ ಕಾರಣಕ್ಕೂ ಅವ್ರು ಹೇಳಿದಷ್ಟು ಕೊಡ್ಬೇಕಂತ ಹೇಳೋದಲ್ಲ. ಬಟ್ ಕೆಲವರು ಕೆಲವು ರೇಟಲ್ಲಿ ಹೇಳ್ತಾರೆ. ಬಟ್ ನಾನು ಹೇಳುವಂಥದ್ದು, ನೀವು ಇಲ್ಲಿ ಕರೋಲ್ ಬಾಗ್ ಬಂದ್ರೆ ಇಲ್ಲೇ ಬರ್ಬೇಕು ಅಂತ ಹೇಳೋದಲ್ಲ ಆಯ್ತಾ. ಇಲ್ಲಿ ನಿಮಗೆ ಬೇರೆ ಬೇರೆ ಏರಿಯಾದಲ್ಲಿ, ಯಾಕಂದ್ರೆ ಕರೋಲ್ ಬಾಗ್ ಅಲ್ಲಿ ನಿಮಗೆ ಅಕ್ಕಪಕ್ಕದಲ್ಲಿ ಹಲವು ಡೀಲರ್ಗಳಿದ್ದಾರೆ.
5 मिनट और।
ಇದೊಂದು ಗಲ್ಲಿ ಅಂತ ಹೇಳಿದ್ರೆ ನನಗೆ ಒಂಥರ ಶಾಕ್ ಆಗೋಯ್ತು, ಇಲ್ಲಿ ಬಂದಾಗ ಇಷ್ಟೆಲ್ಲ ಡೀಲರ್ಗಳಿದ್ದಾರೆ ಅಂತ ಹೇಳುವಂತ. ಅಷ್ಟಂದ್ರೆ ಅಷ್ಟು ಡೀಲರ್ಗಳಿದ್ದಾರೆ ಇಲ್ಲಿ. ಎಲ್ಲಿ ನೋಡಿದ್ರು ಕಾರ್ ಆಕ್ಸೆಸರೀಸ್ ಮತ್ತು ಕಾರ್ ಸೆಕೆಂಡ್ಸ್ ಕಾರ್ ಡೀಲರ್ಗಳು ಇವರನ್ನೇ ಕಾಣ್ತಾ ಇರೋದು. ಒಂದು ಗ್ಲಾಸ್ ನೀರು ಕುಡಿಬೇಕಂದ್ರೂ ಅದೆಷ್ಟೋ ದೂರ ನಡೆಯುವಂತ ಪರಿಸ್ಥಿತಿ ಇಲ್ಲಿ. ಅಷ್ಟೊಂದು ಗಾಡಿಗಳ ಮಾರ್ಕೆಟ್ ಇದು. ನಿಮಗೆ ಆರಾಮವಾಗಿ ಬಂದು ಇಲ್ಲಿಂದ ಗಾಡಿ ತಗೊಂಡು ಹೋಗ್ಬೋದು. ಇನ್ನೂ ಮುಗ್ದಿಲ್ಲ, ಇನ್ನೂ ಗಾಡಿ ಇದೆ. ನನ್ನ ಪಕ್ಕದಲ್ಲಿ ಇನ್ನೂ ಗಾಡಿ ಇದೆ.
2015 model, December.
ಇದು ನೋಡಿ, 2015 ಲಾಸ್ಟ್ ಡಿಸೆಂಬರ್ ಇದು. ಮೇ ಬಿ ನಾನು ಲಾಸ್ಟ್ ಟೈಮ್ ಬರ್ಬೇಕಂದ್ರೆ ಈ ಒಂದು ವಿಡಿಯೋದಲ್ಲಿ, ನನ್ನ ವಿಡಿಯೋದಲ್ಲಿ ಈ ಒಂದು ಗಾಡಿದು ಇತ್ತು ಅಂತ ಅನ್ಸುತ್ತೆ ಡೀಟೇಲ್. ಬಟ್ ಇವತ್ತು ಅದು ಸೇಲ್ ಆಗೋಯ್ತು. ಆಂಧ್ರ ಪ್ರದೇಶದವರು ಇದನ್ನ ತಗೊಂಡು ಹೋಗ್ತಾ ಇದ್ದಾರೆ. ಇದಕ್ಕೆ ಇವಾಗ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಲಿಕ್ಕೆ ಅಂತ ಹೇಳಿ ಇಲ್ಲಿ ಇಟ್ಟಿರುವಂತದ್ದು. ಕೆಲವೊಂದು ಸ್ಪೇರ್ಸ್ ಅನ್ನೆಲ್ಲ, ಆಕ್ಸೆಸರೀಸ್ ಅನ್ನೆಲ್ಲ ಇದಕ್ಕೆ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರು ಇವತ್ತು ಇಲ್ಲಿ. ನಾನು ಆವಾಗಿಂದ ನೋಡ್ತಾ ಇದ್ದೆ, ಆಂಧ್ರ ಪ್ರದೇಶದ ಒಬ್ರು ಡೀಲರ್ ಇವರ ಬೇರೆ ಪಾರ್ಟಿನ ಕರ್ಕೊಂಡು ಬಂದು ಇಲ್ಲಿಂದ ಗಾಡಿ ತಗೊಂಡು ಹೋಗ್ತಾ ಇದ್ದಾರೆ. 2015 ಡಿಸೆಂಬರ್ ಇದು. ಫೇಸ್ ಲಿಫ್ಟ್ ಬಂದಿರುವಂತಹ ಗಾಡಿ ಇದು. ಟಾಪ್ ಎಂಡ್ ವೇರಿಯಂಟ್ ಇದು. ಅದು ಚೆನ್ನಾಗಿದೆ.
4.6. Sale 4.5.
4.5 lakh ರೂಪಾಯಿಗೆ ಇದು ಸೇಲ್ ಆಗಿರುವಂತದ್ದು. ಬನ್ನಿ, ಇನ್ನು ಪಕ್ಕದಲ್ಲಿ ಗಾಡಿ ಇದು ನೋಡಿ, i20 Asta, ಅಂದ್ರೆ ಟಾಪ್ ಎಂಡ್ ವೇರಿಯಂಟ್ ಇದರಲ್ಲಿ. ಇದು ನಿಮಗೆ 2018 ಮಾಡೆಲ್. ಐದು ಕಾಲು ಹೇಳ್ತಾ ಇದ್ದಾರೆ ಸರ್. 525.
520.
ಓಕೆ, 5,25,000 ಪ್ರೈಸ್ ಹೇಳ್ತಾ ಇದ್ದಾರೆ. ನಿಮಗೆ ಆ ರೇಟಿಗೆ ಓಕೆ ಅಂದ್ರೆ ಗಾಡಿ ತಗೋಬಹುದು. ಒಳಗಡೆ ಎಲ್ಲ ನೀಟಾಗಿ ಮೇಂಟೈನ್ ಮಾಡ್ಕೊಂಡಿದ್ದಾರೆ. ಸೀಟ್ಸ್ ಎಲ್ಲ ಲಕ್ಸುರಿ ಸೀಟ್ ಕವರನ್ನ ಹಾಕ್ಸ್ಕೊಂಡಿದ್ದಾರೆ. ಆದ ಕಾರಣ ಗಾಡಿ ಅಂತೂ ನೀಟಾಗೇ ಇದೆ. ಟಚ್ ಅಪ್ ಏನು ಕಾಣಿಸ್ತಾ ಇಲ್ಲ. ಬಾಡಿ ಲೈನ್ ಎಲ್ಲ ತುಂಬಾನೇ ಚೆನ್ನಾಗಿದೆ ಈ ಗಾಡಿ ನೋಡ್ಬೇಕಂದ್ರೆ. ಇದು 2017 ಮಾಡಲು. ಇದು ಡೀಸೆಲ್?
Diesel, 17 model.
ಇದು ಕೂಡ ಡೀಸೆಲ್. Sir, price?
525.
ಇದು ಕೂಡ 5,25,000 ಹೇಳ್ತಾ ಇದ್ದಾರೆ. ಇದು ಕೂಡ ಡೀಸೆಲ್ ವೇರಿಯಂಟ್, 2017 ಮಾಡೆಲ್ ಇದು. ಇದು ಕೂಡ ಸಿಂಗಲ್ ಓನರ್ ವೆಹಿಕಲ್ ಇದು. ಬ್ರೀಜಾ ನನ್ನ ಫ್ರಂಟ್ ಅಲ್ಲಿ ಇರುವಂತಹ ಗಾಡಿ. ಇನ್ನು ಇದು ಕೂಡ ಅಷ್ಟೇ, ವೈಟ್ ಇಂಟೀರಿಯರ್ ಮಾಡ್ಕೊಂಡಿದ್ದಾರೆ. ಸೀಟ್ ಕವರ್ ಎಲ್ಲ ವೈಟ್ ಅಲ್ಲೇ ಇದನ್ನ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಸ್ವಲ್ಪ ಸೀಟ್ ಸ್ವಲ್ಪ ಡ್ಯಾಮೇಜ್ ಆಗ್ತಾ ಇದೆ, ಆದ್ರೂ ಪರವಾಗಿಲ್ಲ, ಮ್ಯಾನೇಜ್ ಮಾಡಬಹುದು. ಇನ್ನು ಇದೊಂದು ಡಿಸೈರ್ VXI ಇದು 2016 ಮಾಡೆಲ್. Sir, price?
3.7.
3,70,000 ಹೇಳ್ತಾ ಇದ್ದಾರೆ 2016 ಮಾಡೆಲ್ಗೆ. ನಾನು ಹೇಳುವಂಥದ್ದು, ನೀವು ಬಂದು 3 ಲಕ್ಷ ರೂಪಾಯಿಗೆ ಕೇಳಿ ನೋಡಿ, ನಿಮಗೆ ನಿಮ್ಮ ರೇಟಲ್ಲಿ ಕೇಳಿ ನೋಡಿ. ಇವರು ಹೇಳಿದಷ್ಟು ನೀವು ಕೊಡಬೇಕು ಅಂತ ಹೇಳೋದಲ್ಲ. ಬಟ್ ಗಾಡಿ ಅಂತೂ ಚೆನ್ನಾಗೇ ಇದೆ. ಅಲ್ಪ ಸ್ವಲ್ಪ ಟಚ್ ಅಪ್ ಇರೋದನ್ನೆಲ್ಲ ಮಾಡಿಸ್ಕೊಂಡಿದ್ದಾರೆ. ಏನೋ ಬಾಡಿ ಡೆಂಟ್ ಏನೋ ಕಾಣಿಸ್ತಾ ಇಲ್ಲ. ಅಂದ್ರೆ ಇಲ್ಲಿ ಸಿಟಿ ಗಾಡಿ ಅಂತ ಹೇಳಿದ್ಮೇಲೆ ಸ್ವಲ್ಪ ಎಲ್ಲ ಅಲ್ಲಿಂದ ಇಲ್ಲಿಗೆಲ್ಲ ಟಚ್ ಅಪ್ ಇದ್ದೇ ಇರುತ್ತೆ ಅದಕ್ಕೆ. ಆದ್ರೆ ಇದು ನೀಟಾಗಿ ಕಾಣಿಸ್ತಾ ಇದೆ. ಇದು ಸಿಂಗಲ್ ಓನರ್ ಕಾರು ಇದೆಲ್ಲ. ಸೀಟ್ ಕವರ್ ಕೂಡ ಚೆನ್ನಾಗೇ ಇದೆ. ಮಿಕ್ಕಿದ ಇದನ್ನ ನೋಡ್ಬೇಕಂದ್ರೆ ಪರವಾಗಿಲ್ಲ ಅಂತ ಅನಿಸ್ತಾ ಇದೆ. ನಾನು ಯಾಕೆ ಸೇವಾ ಕಾರ್ಸಿಗೆ ಬಂದಂತ ಹೇಳಿದ್ರೆ, ಜನರ ರಿವ್ಯೂ ಚೆನ್ನಾಗಿತ್ತು ಲಾಸ್ಟ್ ಟೈಮ್ ನಾವು. ಮತ್ತೆ ಇನ್ನೊಂದೇನು ಗೊತ್ತಾ, ಇಲ್ಲಿ ಸೇವಾ ಕಾರ್ಸಲ್ಲಿ ಹಲವರು ಇಲ್ಲಿಂದ ರೆಸ್ಪಾಂಡ್ ಇಲ್ಲ, ಆಗಿಲ್ಲ, ಹೀಗಿಲ್ಲ ಅಂತ ಹಲವರು ಹೇಳ್ತಾ ಇದ್ರು. ಬಟ್ ಇಲ್ಲಿ ಒಂದು ಅಂತ ಹೇಳಿದ್ರೆ, ಇವರು ಬಂದಾಗ ಹೇಳಿದ್ರು, ಹಲವರು ಕಾಲ್ ಮಾಡಿದ್ರು. ಕಾಲ್ ಮಾಡಿದವರೆಲ್ಲ ನಾವು ನೀಟಾಗಿ ಡೀಟೇಲ್ ಕೊಟ್ಟಿದ್ದೀವಿ, ಇನ್ಫಾರ್ಮೇಶನ್ ಕೊಟ್ಟಿದ್ದೀವಿ. ಕೆಲವರು ಸುಮ್ಮನೆ ಫೋನ್ ಮಾಡ್ಕೊಂಡು, ಮೆಸೇಜ್ ಮಾಡ್ಕೊಂಡು, ಅದು ಕಳಿಸಿ, ಇದು ಕಳಿಸಿ, ಫೋಟೋ ಕಳಿಸಿದಷ್ಟು ಸಾಕಾಗೋದಿಲ್ಲ, ಬರೋದಿಲ್ಲ. ಅವ್ರು ಬರ್ಬೇಕಂದ್ರೆ, ಇವರು ಹೇಳುವಂಥದ್ದು, ಅವ್ರು ಬರ್ಬೇಕಂದ್ರೆ ಆ ಗಾಡಿ ಇಲ್ಲಿರಲ್ಲ, ಅದು ಸೇಲ್ ಆಗಿರುತ್ತೆ. ಸುಮ್ಮನೆ ಬರೋದು ಬರೋದು ಅಂತ ಯಾಕೆ ಸುಮ್ಮನೆ ಫೋಟೋ ಕಳಿಸೋದು? ಅದಕ್ಕಿಂತ ನೇರವಾಗಿ ಬಂದ್ರೆ ಅವ್ರಿಗೆ ಇಷ್ಟ ಇರುವಂತ ಗಾಡಿ ನಾವು ಇಲ್ಲಿ ಸೆಟ್ ಮಾಡಿ ಕೊಡ್ತೀವಿ ಅಂತ ಹೇಳೋದು ಒಂದು ಮಾತನ್ನ ಅವರು ಹೇಳಿದ್ರು. ಇದೆಲ್ಲ ಈ ಒಂದು ಕಾರಿನ ಬಗ್ಗೆ ಇವತ್ತಿನ ಇಲ್ಲಿ ಕರೋಲ್ ಬಾಗಲಿರುವಂತಹ ವಿಚಾರಗಳು. ಇನ್ನೂ ಹಲವು ವಿಡಿಯೋಗಳು ಬರ್ಲಿಕ್ಕಿವೆ.
ನೀವೇನಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿ. ಗಾಡಿಯ ಬಗ್ಗೆ ಆಗಿರ್ಬೋದು, ಟೆಕ್ನಾಲಜಿ ಇನ್ಫಾರ್ಮೇಶನ್ ಆಗಿರ್ಬೋದು, ಹಲವು ವಿಚಾರಗಳನ್ನು ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ಲಿಕ್ಕೆ ಇದ್ದೇನೆ. ನೀವೇನಾದರೂ ಗಾಡಿಯ ಬಗ್ಗೆ ಆಸಕ್ತಿ ಇದ್ದವರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಅದೇ ರೀತಿ ಇಲ್ಲಿ ಆ ಗಾಡಿಯ ಪ್ರೈಸ್ ಹೇಗಿದೆ, ನೀವೇನಾದರೂ ಗಾಡಿ ಡೆಲ್ಲಿಯಿಂದ ತಗೊಂಡು ಹೋಗಿದ್ದೀರಾ, ನಿಮ್ಗೆ ಏನು ಅನುಭವ ಆಗಿತ್ತು, ಎಲ್ಲ ವಿಚಾರಗಳನ್ನ ಕಮೆಂಟ್ ಮಾಡ್ಲಿಕ್ಕೆ ಮರಿಬೇಡಿ. ಈ ದೆಹಲಿಗೆ ಬರುವಂತಹ ಒಂದು ದೆಹಲಿ ಟ್ರಿಪ್ನ ಬಗ್ಗೆ ನಾನು ನಿಮಗೆ ಒಂದು ಸಪ್ರೇಟ್ ಆಗಿ ವಿಡಿಯೋದಲ್ಲಿ ತಿಳಿಸ್ತೀನಿ. ಯಾವ ರೀತಿಯಾಗಿ ದೆಹಲಿಗೆ ಹೋಗುವಂಥದ್ದು, ಎಲ್ಲಿ ಇಳಿಬೇಕು, ಎಲ್ಲಿ ಹೋದ್ರೆ ನಿಮಗೆ ಗಾಡಿ ಯಾವ ಯಾವ ರೂಪದಲ್ಲಿ ಗಾಡಿ ತಗೊಂಡು ಬರ್ಬೋದು ಅಂತ ಹೇಳೋದನ್ನ ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ. ಜೊತೆಗೆ ಅದರ ಒಂದು ಕಂಪ್ಲೀಟ್ ಡೀಟೇಲ್ ಅನ್ನು ನಾನು ನಿಮಗೆ ತಿಳಿಸ್ಕೊಡುವಂತ ಮೂಲಕ ಕೆಲವರಿಗೆ ಅದು ಆ ಒಂದು ಪ್ರಶ್ನೆಗಳನ್ನು ಕೂಡ ಹಾಕಿದ್ರು, ಯಾವ ರೀತಿ ಹೋಗ್ಬೋದು, ಎಷ್ಟು ಖರ್ಚಾಗತ್ತೆ, ಎಲ್ಲ ವಿಚಾರಗಳನ್ನು ನಾನು ಮುಂದಿನ ವಿಡಿಯೋದಲ್ಲಿ ಹಂಚ್ಕೊಳ್ತೀನಿ ಅಂತ ಹೇಳುವಂತ ಮಾತನ್ನ ಹೇಳ್ತಾ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.